ನೂರಾರು ಕೋಟಿ ರೂಪಾಯಿ ಹೊಡೆಯೋದಕ್ಕೆ ನಮಸ್ಕಾರ ನಾನಿವಾಗ ಬಸರಂಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿರುವಂತಹ ಏನು ಮೇಜರ್ ರೋಡ್ಸ್ ಸ್ವಾತಿಗೆ ಬರುವ ಕಚೇರಿಯಲ್ಲಿದ್ದೀನಿ ಇವರು ವೆಂಕಟೇಶ್ ಮೂರ್ತಿ ಅಂತ ಹೇಳ್ತಾ ಇದ್ದೇನೆ ನಮ್ಗೆ ಇವರು ವೆಂಕಟೇಶ್ ಮೂರ್ತಿನ ಅಲ್ವ ಅನ್ನೋದು ಗೊತ್ತಾಗ್ತಲ್ಲ ಯಾಕಂದ್ರೆ ಸರ್ಕಾರದ ಸುತ್ತೋಲೆ ಏನು ಮುಖ್ಯ ಕಾರ್ಯದರ್ಶಿಗಳು ಒಂದು ಆದೇಶವನ್ನ ಮಾಡಿದ್ದಾರೆ ಒಂದು ಆದೇಶ ಮಾಡಿದ್ದಾರೆ ಕಡ್ಡಾಯವಾಗಿ ಸರ್ಕಾರಿ ಅಧಿಕಾರಿಗಳು ಕಚೇರಿಯ ಸಂದರ್ಭದಲ್ಲಿ ವಿಡಿಯೋ ಮಾಡ್ತಾ ಅವ್ರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ ಕಡ್ಡಾಯವಾಗಿ ಗುರುತಿನ ಚೀಟಿಯನ್ನ ಧರಿಸಿರಬೇಕು ಮೋದಿ ಸ್ಪೋರ್ಕಿ ಅವರೇನೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಲೆಟರ್ ಮಾಡಿ ಆ ಲೆಟರ್ ಹೇಳಿದ್ದಾರೆ ಕಡ್ಡಾಯವಾಗಿ ಸರ್ಕಾರಿ ಅಧಿಕಾರಿಗಳು ಕಚೇರಿಯ ಸಂದರ್ಭದಲ್ಲಿ ಗುರುತಿನ ಚೀಟಿಯನ್ನ ಧರಿಸಿರ್ಬೇಕು ಬೇಜಿನ ಮೇಲೆ ಬದಲಾವ ಇರಬೇಕು ಅನ್ನೋದನ್ನ ಅವ್ರು ಹೇಳಿದ್ದಾರೆ ಆದ್ರೆ ಯಾವ್ದು ಪಾಲನೆ ಆಗಿದೆ ನಾವೇನಾದ್ರೂ ಇವ್ರನ್ನ ಪ್ರಶ್ನೆ ಮಾಡ್ಬಿಟ್ರೆ ನಮ್ಗೆ ನಾವ್ ಯಾಕೆ ದಯವಿ ಮಾಡ್ತಿದೀವಿ ಇವತ್ತು ಸರ್ಕಾರಿ ಅಧಿಕಾರಿಗಳು ಯಾವ ರೀತಿ ಇದೆ ಅವ್ರು ಹೋಗ್ತಾರೆ ನಾವೇನಾದ್ರೂ ಪ್ರಶ್ನೆ ಮಾಡಿದ್ರೆ ನಮ್ಮ ಕರ್ತವ್ಯಕ್ಕೆ ಅಡ್ಡಿಪಡಿಸ್ಬಿಟ್ರು ನಮ್ಮನ್ನ ಬೇರೆ ರೀತಿಯಲ್ಲಿ ಮಾತಾಡಿದ್ರು ಅಲ್ಲೇ ಮಾಡಕ್ ಬಂದ್ರು ಕೆಟ್ಟ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿದ್ರು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ ಆ ಕಾರಣಕ್ಕೆ ಕೆ ಆರ್ ಎಸ್ ಪಕ್ಷ ಯಾವುದೇ ಸರ್ಕಾರಿ ಕಚೇರಿಗಳಿಗೆ ಹೋದ್ರು ವಿಡಿಯೋ ಮಾಡೋದು ಲೈವ್ ಮಾಡೋದನ್ನ ಕೆಲಸ ಮಾಡ್ತಾ ಇದೆ ಇವತ್ತು ಇಲ್ಲಿ ಕೂತಿರುವಂತಹ ವ್ಯಕ್ತಿ ವೆಂಕಟೇಶ್ ಮೂರ್ತಿ ಅಂತ ಏನ್ ಹೇಳ್ಕೊತಾ ಇದ್ದಾರೆ ಮೊನ್ನೆ ದಿನ ಎರಡು ದಿನಗಳ ಹಿಂದೆ ಏನು ಬಸವನಗುಡಿಯ ಗಿರಿನಗರ ವಾರ್ಡ್ ನಲ್ಲಿ ನಡೀತಾ ಇರುವಂತಹ ಮೇಜರ್ ರೋಡ್ಸ್ ಇವರದೇ ಇವರ ಅಂಡರ್ನಲ್ಲಿ ನಡೀತಾ ಇರುವಂತಹ ಕಾಮಗಾರಿಗಳು ಇವತ್ತು ಏನು ಅಲ್ಲಿರುವಂತಹ ಟೈಲ್ಸ್ ಗಳನ್ನ ಫುಟ್ಪಾತ್ ಹಾಕಿರೋ ಟೈಲ್ಸ್ ಗಳನ್ನ ಯಾರೋ ಕತ್ಕೊಂಡು ಹೋಗ್ತಾ ಅವರೇ ಒಪ್ಕೊಂಡಿದ್ದಾನೆ ಈ ರೀತಿಯಾಗಿ ನಾನು ಇವರಿಗೆ ದೂರ ಕೊಡಬೇಕಿತ್ತು ಪುಣ್ಯಕ್ಕೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಇವರು ಕಂಟಿನ್ಯೂಸ್ ನಾಲ್ಕರಿಂದ ಐದು ಬಾರಿ ಕರೆ ಮಾಡಿದ್ದೀನಿ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಇವತ್ತು ಕೇಳಿದ್ರೆ ಹೇಳ್ತಾರೆ ಸ್ನಾನ ಮಾಡಬಾರ್ದು ಸ್ನಾನ ಮಾಡಿ ಸ್ನಾನ ಮಾಡಿದ ನಂತರ ಯಾಕೆ ಇಷ್ಟೊಂದು ಕರೆಗಳ ಬಂದಿದೆ ಏನಾಗಿದೆ ಅನ್ನೋದನ್ನ ನೋಡ್ಬಿಟ್ಟು ಕರೆ ಮಾಡಬೇಕು ಅದಾದ ನಂತರ ಅಲ್ಲಿ ರೆಕಾರ್ಡ್ ಅದನ್ನ ಕಳಿಸಿದೀನಿ ಇವತ್ತು ಅಧಿಕಾರಿಗಳಿಗೆ ಏನು ಕೈ ಮುಖಾಂತರ ಬರವಣಿಗೆಯೇ ಕೊಡಬೇಕು ಅನ್ನೋದಿಲ್ಲ ಏನು ವಾಟ್ಸ್ಆಪ್ ಅಲ್ಲಿ ಸಂದೇಶವನ್ನ ಕಳಿಸಿದ್ರು ಅದ್ರ ಮೇಲೆ ಇವರು ಕ್ರಮ ವಹಿಸಬೇಕು ಎರಡು ದಿನ ಆಯ್ತು ಅದಕ್ಕೆ ಒಂದು ರಿಪ್ಲೈ ಬಂದಿಲ್ಲ ಇವತ್ತು ಕೇಳಿದ್ರೆ ಈ ರೀತಿ ನಾನ್ ರೆಕಾರ್ಡ್ ಮಾಡ್ಕೊತೀನಿ ಮಾತಾಡಿ ಏನ್ ಮಾತಾಡ್ತೀನಿ ಒಂದು ಹೇಳ್ತಾ ಇರೋದು ನಿಧಿ ಮಾಡಿ ನಡೆಸಿ ಕೊಟ್ಟಿದ್ದೀನಿ

ನೀವು ಯಾಕೆಲ್ಲಾಕೆಲ್ಲಾ ಅಷ್ಟೇ ಹೌದು

ಕೊಡಿ ಯಾಕೆ ವಿಷಯ ಬರ್ತಾರೆ ಈಗ ವಾಟ್ಸ್ಆಪ್ ಅಲ್ಲಿ ಕಳಿಸಿದ್ರೆ ನೀವು ಅದನ್ನ ತಗೋಬೇಕು ತಗೊಂಡಿದ್ದೀನಿ ನಾವು ಬಂದು ನಾವು ನಿಮ್ಗೆ ಪತ್ರಗಳನ್ನ ಬರೆಯೋದು ಇದು ಒಳ್ಳೆ ಪೋಸ್ಟ್ಗಳು ಎರಡ್ ಸಾವಿರದ ಏನೇ ಕಾಮಗಾರಿ ಮಾಡೋದು ಮಾಹಿತಿ ಪಕ್ಕೇ ನಿಮ್ ಹತ್ರ ಬರೋದೇ ತಪ್ಪ ಹೋಗುದು ನಾನ್ ಯಾಕೆ ಮಾಹಿತಿ ಫಲಕ ಅಲ್ಲಿ ಹಾಕ್ಬಿಟ್ಟಿದೆ ಏನ್ ಕಾಮಗಾರಿ ನಡೀತಾ ಇದೆ ಯಾವ ಯೋಜನೆಯಲ್ಲಿ ನಡೀತಾ ಇದೆ ಅನ್ನೋದನ್ನ ತೋರಿಸಿದ್ರೆ ನಾನು ಯಾಕೆ ಬರ್ಬೇಕು ನನ್ನ ಅವಶ್ಯಕತೆ ಇದೆಯಾ ನನ್ನ ಕೆಲಸ ಕಾರ್ಯ ಬಿಟ್ಟು ನನಗೆ ಬರ್ಬೇಕಾ ನಾನು ಕೇಳುವಂತದ್ದು ಫೋನ್ ಮಾಡಿದೆ ಫೋನ್ ಇಶ್ಯೂ ಮಾಡಿದೆ ಸ್ನಾನ ಮಾಡ್ತಾ ಇರ್ತಾರೆ ಮಕ್ಕಳು ಸ್ಕೂಲ್ ಕೂಡ ಹೋಗ್ತಾರೆ ಇನ್ನೊಂದು ಮಾಡ್ತಾರೆ ತಿಂದು ತಿಂತಾರೆ ನನ್ನ ಬಗ್ಗೆ ತಕರಾರ ಇಲ್ಲ ಅದಾದ ನಂತರ ಏನ್ ಕಂಪ್ಲೇಂಟ್ ಕೊಟ್ಟಿದ್ರೆ ಏನಾಯ್ತು ಕೇಳಕ್ಕಾದ್ರೂ ಬೇಕು ನಿಮ್ ಪ್ರಕಾರ ಅದಾದ್ಮೇಲೆ ಏನ್ ಫೋನ್ ಮಾಡಿದ್ರೆ ಅನ್ನೋದು ಕೇಳುವಂತದ್ದು ಸೂಚನೆ ಇಲ್ವಾ

ಎಲ್ಲಾರು ರೆಕಾರ್ಡ್ ಆಗುತ್ತೆ ಮಾಡ್ರಿ ಮಾಡ್ತಾರೆ

ಎದುರಿಸಿದೆ ಹೌದು

ಏನಾದ್ರು ಆಗಿರ್ಲಿ ನಾನು ಕೇಳೋದೇ ಮಾಡಬೇಕು ಮಾಡಬಾರ್ದು ಆಯ್ತಾ ಮಾಡಿ ನಾನು ಇವಾಗ ಐಡಿ ಕಾರ್ಡ್ ಬಂದಿದ್ದೇನೆ ನಾನು ಏನ್ ಸ್ವಾಮಿ ಇವರು ವೆಂಕಟೇಶ್ ಮೂರ್ತಿ ಅವರು ಅಂತ ಗೊತ್ತಾಗಿದ್ರೆ ನಾನೇ ಬಂದು ಕೂತ್ಕೊಂಡೆ ಮಾತಾಡ್ತಿದ್ದೆ ಏನ್ ಹೇಳಿ ನಾನು ಇವ್ರನ್ನ ಮುಖಾಂತರ ನೋಡಿರೋದು ನಿಮ್ಗೆ ಎರಡು ವರ್ಷ ಇದ್ದೇನೆ ಮರ್ತೋಗಿದೆ ವೆಂಕಟೇಶ್ ಮೂರ್ತಿ ಯಾರು ಯಾಕೆ ಈಗ ಕೇಳೋ ಪರಿಸ್ಥಿತಿ ಯಾಕೆ ಬಂದಿದೆ ಇವ್ರು ಐ ಡಿ ಕಾರ್ಡ್ ಅಥವಾ ಡೆಸ್ಕ್ ಮೇಲೆ ನಾನು ಸೂದಾ ಆಸರ್ ಮಾಡ್ತೀರಾ ಈಗ ನೀವು ಸರ್ಕಾರಿ ನಿಯಮ ಪಾಲನೆ ಮಾಡಿದ್ದೀರಿ ದಯತೀರ ಬಿಡಿ ನನ್ನ ಪರ್ಮ ಮಾಡ್ತೀನಿ ಆಫೀಸ್ ಬಂದು ನೀವು ವಿಡಿಯೋ ಬಿಡಿ ಲೈವ್ ನಾನ್ ಇಮ್ಮಿಡಿಯೇಟ್ಲಿ ರೂಮಲ್ಬ್ಮಿಟ್ ಕೊಡ್ತೀನಿ ಅದೇನ್ ನೀವ್ ಏನ್ ಹೇಳುತ್ತೆ ಬರ್ತಾ ಇರ್ತಾರೆ ಅಲ್ಲಿರುವಂತ ಸಬ್ಜೆಕ್ಟ್ ಏನು ಅಂತ ಏನಿದೆ ಸಬ್ಜೆಕ್ಟ್

ಈ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ ಮಾತಾಡ್ತಾ ಇದ್ದಾರೆ ಜನರಿಗೆ ಕಾಂಟ್ರಾಕ್ಟ್ ಕೊಡುವ ಸರ್ಕಾ ನಾಳೆ ಬೇರೆ ದೋಷ್ವಿ ಚೆನ್ನಾಗಿರತ್ತೆ ಯಾಕೆ ಇರ್ತಾ ಇದೀರಾ

ಅದಕ್ಕೆ ರೆಸ್ಪಾನ್ಸ್ ಆಯ್ತಾ ಈಗ ಕೆಲಸಗಳು ಆಗ್ತಾ ಇದ್ರೆ ಮುಚ್ಚ ಕಟ್ಟಿಲ್ಲ ನಮ್ಮ ಕೈಗೊಳ್ಳುವ ಇನ್ನೊಂದು ಸಣ್ಣ ಪಾರ್ಕ್ ಕೆಲಸ ನಡೀತಾ ಕೆಲಸ ನಾ ಇವತ್ತು ನಾನು ನಾಲ್ಕು ಕಡೆ ಉಸೂತ್ರೆ ಯಾರು ಮಾಡ್ತಾರೋ ಯಾರ್ ಮಾಡ್ತಾರೋ ಯಾರ್ ಮಾಡ್ತಾ ಇರೋದು ಒಂದ್ಸರಿ ಮೇಜರ್ ಅಂತಾರೆ ಒಂದ್ಸರಿ ಆರು ಅಂತಾರೆ ಒಂದ್ಸರಿ ವಾರ್ಡ್ ಅಂತಾರೆ ಒಂದ್ಸರಿ ಹಸುನಗುಡಿ ಅವರೇ ಮಾಡ್ತಾರೆ ಗುಡಿಯವ್ರಿಗೆ ಮಾಡಕ್ಕೆ ಬರುತ್ತಾ ವಾಡಿದ್ರೆ ಇಲ್ಲ ಅಂದ್ರೆ ಆಟಿಕಲ್ಚರ್ ಮಾಡಬೇಕು ಇದನ್ನೆಲ್ಲ ಹೇಳಿ ಹೇಳಿ ನಾವೇನ್ ನೀವು ಏನೇ ಮಾಡುವ ಮಾಡ್ಕೊಳ್ಳಿ ಏನು ಮಾಡಕ್ಕಾಗ ಇವತ್ತು ವ್ಯವಸ್ಥೆ ಇವತ್ತು ಗಬ್ಬೇಜ್ ಮಾಡ್ತಾ ಇರುವಂತ ರಾಜಕಾರಣ ವ್ಯವಸ್ಥೆ ಐವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಕಮಿಷನ್ಗೆ ಏನೇನು ಮಾಡ್ತಾ ಇದ್ದಾರೆ ಮಾಡ್ಕೊಡಿ ಕಮಿಷನ್ ಕೋಸ್ಕರ ಮಾಡ್ತಾವ್ರೆ ಓರ್ಡ್ ಹಾಕ್ಬಿಡಿ ನಾವು ಕೇಳಕ್ಕೆ ಬರಲ್ಲ ಇಂಥ ಕಾಮಗಾರಿ ಇಂಥ ಯೋಜನೆಗಳಿಗೆ ಅನುದಾನ ತಂದಿದ್ದೀವಿ ಇದನ್ನ ಪಾಕ್ ಮಾಡ್ತಾ ಇದೀವಿ ಇವತ್ತು ಸಿ ಸಿ ರಸ್ತೆ ಮಾಡ್ತಾ ಇದೀವಿ ಇವತ್ತು ಅಲ್ಲಿ ಚೇಂಬರ್ ತಿಂದ್ಬಿಟ್ಟು ಏನಾದ್ರು ಮೋಲಿದೆ ಇವಾಗ ಕಡೆ ಯಾಕೆ ಇವಾಗೆಲ್ಲ ಫೋನ್ ಮಾಡ್ತಿದ್ದೆ ಅಂದ್ರೆ ಅಲ್ಲಿ ಮೋರಿ ಇಲ್ಲ

ಸರ್ಕಾರದಲ್ಲಿ ಖಾಲಿ ಉದ್ಯೋಗ ಮುಂದಿಸುತ್ತಿದ್ರೆ ಇವತ್ತು ಆ ಉದ್ಯೋಗಗಳನ್ನ ಭರ್ತಿ ಮಾಡ್ಬಿಟ್ರೆ ಈ ತರದನ್ನು ಮುಟ್ಕೊಡುತ್ತೆ ಒಡೆಯೋದು ಮುಟ್ಬಿಟ್ಟು और करके बैठो आईड आईड कॉपीराइटिंग कर सकते हो ट्राई कर लो थोड़ी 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 आई आई डाटा न्यू लेके कंटिन्यू कर लेते हैं मैं कर ही कर लेता हूं आईडला बोल रहा मैं बोलली ना आप बोलली ना मैं बोला नहीं यार मैं पब्लिश कर बैठूंगा नहीं वो माहिती पब्लिक ना करते समस्या है वो कर सकते हो यार किस बात पे मेरा न्यू लेके सर ಇದು ಒಂದ್ ಕೆಲಸಗಳು ಮಾಡ್ಬೇಕಂದ್ರೆ ಬೋರ್ಡ್ಗಳು ಹಾಕಿದ್ದು ಕಂಡಕ್ಟರ್ ಎಲ್ಲ ಹಾಕ್ಬೇಕು ಅದು ಫೋಟೋ ಇದೆ ಮಾಡ್ತಾ ಇದ್ದಾರೆ ಬಟ್ ಇವಾಗ ಯಾವ್ದು ಹೊಸ ವರ್ಕ್ ಗಳು ಸರ್ ಹೊಸ ನಿಮ್ಗೆ ಏನ್

ಅದನ್ನೇ ಮಾಡಿ ಈಗ ಅಟ್ಲೀಸ್ಟ್ ಅಲ್ಲಿ ಬೋರ್ಡ್ ಇರ್ಬೇಕು ಯಾರಾದ್ರೂ ಒಬ್ರು ವಿಸಿಟ್ ಮಾಡಿಸಬೇಕು ಏಟಿ ಕಡೆ ಈಗ ನಿಮ್ಮ ಹ್ಯಾಂಡ್ಸ್ ಇಲ್ಲ ವಾಯ್ ಇಂಜಿನಿಯರ್ ಹೇಳ್ಬೇಕು ವಾಯ್ ಇಂಜಿನಿಯರ್ ಅಲ್ಲಿ ಒಬ್ಬ ಸೌಂಡ್ ಇದಾರೆ ಅಟ್ಲೀಸ್ಟ್ ರೌಂಡ್ಸ್ ಮಾಡಪ್ಪ ರೌಂಡ್ಸ್ ಮಾಡೋ ಯಾಕೆಂದ್ರೆ ಇನ್ನೊಂದ್ ಒಂದೆರಡು ಕಳಿಸಿ ವಿಡಿಯೋಗಳ ನೋಡೋದ ಫೋಟೋ ನೋಡಲ್ಲ ನೀವು ನಾವು ಯಾಕೆ ಮಾಡ್ತಾ ಇದೀವಿ ಅಂದ್ರೆ ಯಾವ್ದು ಹುಳಿಕೆ ದುಡ್ಡು ಇತ್ತು ಅಂದ್ಬಿಟ್ಟು ಯಾವ ಮೋರಿ ಮುಚ್ಚ್ತಾ ಇದ್ದೇನೆ ಮುಂದೆ ಮುಚ್ಕೊಂಡು ಹೋಗ್ತಾ ಇದ್ದಾರೆ ಹಿಂದೆ ಉದುರುತ್ತೆ ಮೋರಿಗೆ ಉದಿರುತ್ತೆ ಇದನ್ನ ನೋಡೋರು ಯಾಕೆ

ಅದು ಬಿಟ್ಟು ನಾನು ಏನು ಮಾಡಲಿಲ್ಲ ಯಾರು ಬೇರೆ ಮಾಡ್ಲಿಕ್ಕೆ ಸ್ವಲ್ಪ ಬೇರೆ ಬೇರೆ ಕೆಲಸ ಕೊಟ್ಟು ಏನೋ ಪ್ರೆಷರ್ ಇದ್ದೇ ಇರ್ತಾರೆ ಸ್ವಂತ ವಿಚಾರಕ್ಕೆ ಬಂದಿಲ್ಲ ಇವತ್ತು ಬಂದಿರೋದು ಅವತ್ತು ನಿಮಗೊಂದು ಒತ್ತಡ ಒತ್ತಡ ಇದ್ಮೇಲೆ ನಾನು ಹೇಳೋದು ಅಷ್ಟೆಲ್ಲ ಪ್ರೆಷರ್ ಇದ್ದೇನೆ ನೀವೇನು ಕೆಲಸ ಮಾಡಬೇಕು ರಕ್ಷಣೆಗಳ ಒತ್ತಡ ಇಟ್ಕೊಂಡು ಏನ್ ಕೆಲಸ ಮಾಡ್ತೀರಾ ಇನ್ಚಾರ್ಜು ಒಂದು ಗ್ರಿಲ್ ಇವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಗ್ರಿಲ್ ಹಾಕ್ಸ್ ಇದ್ರೆ ಅವ್ನ ಯಾವ ಬಂದ ಕಟ್ ಮಾಡ್ಕೊಂಡ ಮಾಡ್ಕಂಡ ಇಲ್ಲ ಅದನ್ನ ಕೇಳ್ಬಾರ್ದ ಅದನ್ನೇನು ಮಾಡಕೋದಿಲ್ಲ ಕ್ರಮ ಬಯಸ್ತಿಲ್ವಲ್ಲ ಆ ಸಮಸ್ಯೆಗೆ ನಾನು ಖುಷಿ ಮಾಡ್ತಾ ಇರೋದು ಇವತ್ತು ಅದನ್ನ ನಾವು ಕೇಳ್ತಾ ಇರೋದು ನಿಮ್ ಹತ್ರ ಬಂದು ನನ್ನ ಮನೆಯ ಹೆಚ್ಚಿನ ಕೇಳಿದ್ದೀನಿ ಅವ್ರೆ ಹಾ